ಗರುಡನ ಇದು
ಹಾ, ಗರುಡ.
ಗರುಡ ವಾಹನ.
ಗರುಡ ವಾಹನ. ಹೌದಾ? ಅವ್ರು ವಾದ್ಯದವರು
ವಾದ್ಯದ.
ಮಾತಾಡಿದ್ರೆ ಮಾತಾಡಿ. ಯೂಟ್ಯೂಬ್ ಚಾನಲ್ maleya mahadeshwara ಯೂಟ್ಯೂಬ್ ಚಾನೆಲ್.
ಟಿ ನರಸೀಪುರದಲ್ಲಿರ್ತಕ್ಕಂಥ ಗುಂಜು ನರಸಿಂಹ ಸ್ವಾಮಿ ದೇವರ ಸನ್ನಿಧಿಯ ಮಹತ್ವವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಮ್ಮ ಏನಿ ಒಂದು ಟಿ ನರಸೀಪುರ ಭಾಗವಾಗಿ ಸಾಕಷ್ಟು ಇತಿಹಾಸಗಳಿವೆ. ಈ ಒಂದು ಪುಣ್ಯಕ್ಷೇತ್ರ ಏನು ಇಲ್ಲಿಗೆ ಆಗಮಿಸ್ತಾರೆ ನಮ್ಗೆ ನಂಜನಗೂಡು ಹಾಗೆ ಸೋಮನಾಥ್ಪುರ ಹೀಗೆ ಸಾಕಷ್ಟು ಇತಿಹಾಸ ಸುಪ್ರಸಿದ್ಧ ಸ್ಥಳಗಳ ವೀಕ್ಷಣೆಗಳು ನಮಗೆ ದೊರಕುತ್ತೆ. ಸೊ ನಮ್ಮ ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಗುಂಜು ನರಸಿಂಹಸ್ವಾಮಿ ದೇವರ ಸನ್ನಿಧಿ ಇದಾಗಿರ್ತದೆ. ಹೌದು ಹೌದು. ಸೊ ಈ ಒಂದು ಪುಣ್ಯಕ್ಷೇತ್ರವನ್ನ ಕುರಿತು, ಇಲ್ಲಿನ ಒಂದು ಮಹಿಮೆನ ಕುರಿತು ಸೊ ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗ ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ.
ಇಲ್ಲಿ ಮೊದಲೆಲ್ಲ ಕಾಡಿತ್ತು ಸರ್ ತುಂಬಾ. ಇಲ್ಲಿ ದೇವಸ್ಥಾನ ಉದ್ಭವ ಆಗೋಕ್ ಮುಂಚೆ. ಆಗ ಭಗವಂತ ಒಬ್ಬ ಅಕ್ಷರ ಕನ್ಸಲ್ ಹೋಗಿ ಬಿದ್ದು, ನಾ ಇಲ್ಲಿ ಉದ್ಭವ ಆಗ್ತೀನಿ, ಒಂದು ದೇವಸ್ಥಾನ ಕಟ್ಸಿ ನನಗೆ ಅಂತ ಕೇಳ್ತಾರೆ. ಆಗ ಅವರು ಅಗಸರು, ಸ್ವಾಮಿ ನನ್ನ ಹತ್ರ ಇದಿಲ್ಲ, ನಿಧಿ ಇಲ್ಲ, ಕಟ್ಸೋಕ್ಕಾಗಲ್ಲ ಅಂದಾಗ, ನೀನು ಬಟ್ಟೆ ಹೋಗಿ ಕಲ್ ತೆಗೆದು ನೋಡು, ಅಲ್ಲಿ ನಿಧಿ ಸಿಗುತ್ತೆ ಅಂತ ಹೇಳ್ತಾರೆ. ಅದೇ ಆಗ ತೆಗೆದು ನೋಡಿದಾಗ ಅಲ್ಲಿ ಈ ಊರಿನವ್ರ ಒಂದು ನಾಲ್ಕಾರು ಜನ ಮುಖಂಡರು ಕರ್ಕೊಂಡು ಹೋಗಿ ತೆಗೆದು ನೋಡಿದಾಗ ಅಲ್ಲಿ ಕೊಪ್ಪರಿಗೆ ನಿಧಿ ಸಿಗುತ್ತೆ. ಅದರಲ್ಲಿ ಗರ್ಭಗುಡಿ ಅಷ್ಟು ಅಭಿವೃದ್ಧಿ ಮಾಡ್ತಾರೆ. ಮುಂದಕ್ಕೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇದು ಮೂವರು ಪಾಳೆಗಾರರು ಇದೆಲ್ಲ ಸುತ್ತ ಪ್ರಕಾರ ಎಲ್ಲ ಮಾಡಿಸಿದ್ರು. ಈಗ 2000 ಇಸ್ವಿನಲ್ಲಿ ಇದೆಲ್ಲ ಶಿಥಿಲ ಆಗ್ಬಿಟ್ಟು ಸುರಿತಾ ಇತ್ತು, ನೀರು ಸುರಿತಾ ಇತ್ತು. ಎಲ್ಲ ದೇವ್ರುಗಳ ಮೇಲೆ ಎಲ್ಲ ಗುಡಿಲಿ ನೀರು ಸುರಿತಾ ಇತ್ತು. ಆವಾಗ ಇದೇ ಭಗವಂತ ನರಸ್ವಾಮಿ ಈಗ ಪೂರ್ವಕ್ಕೆ ಮುಂಚೆ ಹೆಂಗೆ ಹೋಗಿ ಅಗಸಿಗಳಿಗೆ ಹೋಗಿ ಕನ್ಸಲು ಹಿಡಿದ್ರು, ಹಾಗೆ ಅಮೇರಿಕಾದಲ್ಲಿ ರಾಮಾನುಜ ಅಯ್ಯಂಗಾರ್ ಅಂತಿದ್ದಾರೆ, ಅವರು ಕನ್ಸಲ್ ಹೋಗಿ ಹೇಳ್ತಾರೆ, ನೀನು ಅಲ್ಲಿ ಅವರು ಒಂದು ಶಿವನ ದೇವಸ್ಥಾನ ಕಟ್ಟಿದ್ದಾರೆ. ಅದಕ್ಕೆ ಹೋಗಿ ಅವ್ರಿಗೂ ಹೋಗಿ ಹೇಳ್ತಾರೆ, ನೀ ಎಲ್ಲೆಲ್ಲ ಹೋಗಿ ದೇವಸ್ಥಾನ ಕಟ್ತೀರಪ್ಪ, ನಿನ್ನ ಊರಿಂದ ಅವರು ಇಲ್ಲಿಯವರೇ ಸ್ವತಃ, ನಿನ್ನೂರಿನ ದೇವಸ್ಥಾನ ಬಂದು ನೋಡೋಕ್ಕಿಲ್ವ ನೀನು ಅಂತ. ಆಗ ಅವರು ಕನ್ಸಲ್ಲಿ ರಾತ್ರಿ ಎಚ್ಚರ ಆಗ್ಬಿಟ್ಟು ಮನೆಯವ್ರಿಗೆ ಹೇಳಿ ಬೆಳಿಗ್ಗೆನೆ ಹೊರಟು ಇಲ್ಲಿ ಬರ್ತಾರೆ. ಬಂದು ನೋಡಿದಾಗ ಸುತ್ತ ಎಲ್ಲ ಗುಡಿಗಳು ಲೀಕೇಜ್ ಆಗ್ತದೆ, ಮಳೆ ಹೋದು ನೀರು ಸುರಿತಾ ಇರ್ತದೆ. ಆಗ ಅವರು ತಮಿಳ್ನಾಡಲ್ಲಿ ದೇವಸ್ಥಾನ ಗೋಪುರ ಕೆಲಸ ಮಾಡೋರಿಗೆ ಫೋನ್ ಮಾಡಿ ಕರೆಸಿ ಅವರು 2002ರಲ್ಲಿ ಕರೆಸ್ತಾರೆ. 2004ಕ್ಕೆ ಅವ್ರದ್ದು ಎಸ್ಟಿಮೇಟ್ ಹಾಕ್ತಾರೆ ಪ್ಲಾನು.
ಪ್ಲಾನ್ ಆದಾಗ ಸರ್ಕಾರಕ್ಕೆ ಅದನ್ನು ಕೊಡ್ತಾರೆ ಮುಜರಾಯಿ ಇಲಾಖೆಗೆ. ಅವರು ಪರ್ಮಿಷನ್ ಕೊಡ್ಬೇಕಾದ್ರೆ 2008 ಆಗುತ್ತೆ, 4 ವರ್ಷ ತಗೋತಾರೆ. 8ರಲ್ಲಿ ಕೆಲಸ ಶುರು ಮಾಡಿದಾಗ 2011ಕ್ಕೆ ಮುಗೀತದೆ ಕೆಲಸ, 11ಕ್ಕೆ ಓಪನ್ ಆಗುತ್ತೆ. ಈಗ ಏನಂದ್ರೆ ನಾವು ಹೇಳೋದೇನಂದ್ರೆ ಭಗವಂತ ಇಲ್ಲೇ ಇದ್ದಾನೆ. ಪೂರ್ವದಲ್ಲಿದ್ದವನು ಈಗಲೂ ಬಂದು ಕನಸೊಳಗೆ ಹೇಳಿಸಿ ದೇವಸ್ಥಾನ ಕಟ್ಸ್ಕೊತಾನಂದ್ರೆ 2.5 ಕೋಟಿ 3 ಕೋಟಿ ಖರ್ಚಾಗುತ್ತೆ. ಭಗವಂತ ಇಲ್ಲ ಅದನ್ನ ಇಂಥ ಕ್ಷೇತ್ರದಲ್ಲಿ ಇರೋ ನಾವೆಲ್ಲ ಪುಣ್ಯವಂತರು.
ಭಕ್ತಾದಿಗಳಿಗೆ ಏನಾದ್ರು ಒಂದು ಸಲಹೆ ಕೊಟ್ಬಿಡಿ.
ಇದು ತುಂಬಾ ಪುಣ್ಯಕ್ಷೇತ್ರ, ಬಂದು ದರ್ಶನ ಮಾಡಿ. ಆಮೇಲೆ ಇದು ಇನ್ನೊಂದು ವಿಶೇಷ ಘಟನೆ ಅಂದ್ರೆ, ಈ ರಜನಿಕಾಂತ್ ಅವರು ಈ ಚಂದ್ರಲೇಖ ಫಿಲಮ್ ಮಾಡಿದ್ರು. ಚಂದ್ರಲೇಖ ಫಿಲಮ್ ಮಾಡಿದ್ರೆ ಯಾರು ಕೆಲವರೆಲ್ಲ ಸತ್ತೋಗ್ಬಿಟ್ರು. ಇವರಿಗೆ ಏನಾಯ್ತು, ಯಾರೋ ಗುರುಗಳು ಇಲ್ಲಿ ಹೋಗಿ ಒಂದು ಹೋಮ ಮಾಡಿಸು, ಟಿ ನರಸೀಪುರ ಕ್ಷೇತ್ರದಲ್ಲಿ ಹೋಗಿ ಒಂದು ಹೋಮ ಮಾಡಿಸು.
ಹೋಮ ಮಾಡಿಸಿ.
ಅವ್ರು ಬಂದು ಇಲ್ಲಿ ಹೋಮ ಮಾಡಿದ್ಮೇಲೆ ಅವರು ಉಳ್ಕೊಂಡ್ರು. ಇವರು ವಿಷ್ಣುವರ್ಧನು ಹೊರಟೇ ಹೋದ್ರು ಆ ದೋಸ್ತಿಂದ.
ಇದೊಂದು ಇದಿದೆ.
ಇದು ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ, ಒಂದು ಭಗವಂತನ ಮಹಿಮೆ ಇದೆ. ಬಂದು ದರ್ಶನ ಮಾಡಿ.
ಕಾವೇರಿ ಕಪಿಲ
ಕಬ್ಬೇಲ ಕಾವೇರಿ ತ್ರಿವೇಣಿ ಸಂಗಮ ಇದು. ಇಲ್ಲಿ ತುಲಾ ಮಾಸದಲ್ಲಿ ಕಾಶಿಯಿಂದ ಗಂಗೆ ಬಂದು ಇಲ್ಲಿ ಬಂದು ಸ್ನಾನ ಮಾಡ್ತಾಳೆ. ಕಾರಣ ಏನು ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಹೋಗಿ ಪಾಪ ತುಂಬಿಕೊಂಡಿರ್ತದೆ. ಆ ಪಾಪ ಕಳೆಯಕ್ಕೆ ಸಲುವಾಗಿ ಇಲ್ಲಿ ಕಾವೇರಿ ಬಂದು ಗಂಗೆ ಸ್ನಾನ ಮಾಡ್ಕೊಂಡು ಹೋಗ್ತಾಳೆ. ತುಲಾ ಮಾಸದಲ್ಲಿ ಒಂದು ತಿಂಗಳು ಬಂದು ನಡೀತದೆ. ಅಂತ ಒಂದು ಪುಣ್ಯಕ್ಷೇತ್ರ. ಬಂದು ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಮಾಡಿ ಕೃಪೆಗಪ್ಪ, ಭಗವಂತನ ಕೃಪೆಗೆ ಪಾತ್ರ ಆಗಿ ಅಂತ ಕೇಳ್ಕೊಂಡು.
ನಿಮ್ಮ ಹೆಸರೇನು ಗುರುಗಳೇ?
ತಿಮ್ಮಣ್ಣ ಅಂತ.
ಬಂಧುಗಳೇ, ಏನು ಒಂದು ಪುಣ್ಯಕ್ಷೇತ್ರದ ಫಲವಾಗಿ ಇಲ್ಲಿನ ಒಂದು ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನ ನಮ್ಮ ತಿಮ್ಮಣ್ಣವರು ಕಾರ್ಯದರ್ಶಿಗಳು ಸಾಕಷ್ಟು ವಿಚಾರಗಳನ್ನ ಭಕ್ತಾದಿಗಳ ಮುಂದೆ ಅವರ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಮುಂದೆ ಇಲ್ಲಿ ಇನ್ನೂ ಸಾಕಷ್ಟು ಇಲ್ಲಿನ ಒಂದು ನಿರ್ಮಾಣಗಳಿದೆ, ಇಲ್ಲಿನ ಒಂದು ಮಹತ್ವವನ್ನ ತಿಳಿಸ್ತಾರೆ.
ಅಭಿವೃದ್ಧಿ ಕಾರ್ಯಗಳಾಗಬೇಕು.
ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಸೊ ಈಗ ನಾವು ಫಸ್ಟ್ ಪಟ್ಟಾಭಿರಾಮನ ಒಂದು ದರ್ಶನವನ್ನ ಪಡೆದಿರ್ತೀವಿ. ಸೊ ಹಾಗೆ ಇಲ್ಲಿ ಬಂದ್ರೆ ಅಂಡಾಳಮ್ಮ ದೇವರ ಸನ್ನಿಧಿ ಇದಾಗಿರ್ತದೆ.
ಭೂದೇವಿ ಭೂದೇವಿ ಭೂದೇವಿ
ಭೂದೇವಿ ನೋಡಿ, ಭೂದೇವಿ ಅಂಡಾಳಮ್ಮನ ದೇವರ ಸನ್ನಿಧಿಯ ವೀಕ್ಷಣೆ ಭಕ್ತಾದಿಗಳ ಮುಂದೆ ದೊರಕ್ತಾ ಇದೆ. ಸೊ ಇದು ಡೋರ್ ಓಪನ್ ಮಾಡಲ್ವಾ ಗುರುಗಳೇ?
ಚೆಲುವ ನಾರಾಯಣ,
ಹಾ,
ಚೆಲುವ ನಾರಾಯಣ ಸನ್ನಿಧಿ. ಅದೇ ವಿಡಿಯೋ.
ಓಹೋಹೋ, ಇಲ್ಲಿ ನಾಮಫಲಕ ಹಾಕಿದ್ರೆ ಶ್ರೀ ಚೆಲುವನಾರಾಯಣ ಸನ್ನಿಧಿ ಇದಾಗಿರ್ತದೆ. ಸೊ ನಾರಾಯಣ ಸ್ವಾಮಿಗಳ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ.
ಆಮೇಲೆ ಇಲ್ಲಿ ಒಂದು ಅಜ್ಜಿ, ವಯಸ್ಸಾದವ್ರು ಬಂದು, ನಮ್ಗೆ ಅಜ್ಜಿ ಬಂದು ಇದನ್ನ ಕೇಳ್ತಾ ಇರ್ತಾರೆ.
ಹಾ,
ಕೇಳೋ ನಾನು ನಿಮ್ಮ ಮೇಲೆ ಕೊಟ್ಟೆ ಇಲ್ಲಿ ಯಾಕಪ್ಪ ಬಂದ್ರಿ ಅಂತ ಕೇಳ್ತಾರೆ.
ಹೌದು,
ಆಗ ಇವ್ರು ಹೇಳ್ತಾರೆ, ಇವರೆಲ್ಲ ಇದ್ದಾರೆ, ಇವ್ರ ಜೊತೆ ನಾನು ಇರೋಣ ಅಂತ ಬರ್ತೀನಿ.
ಇವರು ನಾರಾಯಣ ಸ್ವಾಮಿಗಳು.
ಇವ್ರು ಕೇಳೋಣ. ಆ ಅಮ್ಮ ಹೆಂಗ್ ಮಾತಾಡ್ತಂದ್ರೆ ತುಂಬಾ ಆಶ್ಚರ್ಯ.
ಹೌದು ಹೌದು ಹೌದು. ಇದೆಲ್ಲ ದೀಪ ಬೆಳಗದ ಇದು ನೋಡಿ, ಇದು ಸೀತಾರಾಮರ ಸನ್ನಿಧಿ. ಸೊ ನಮ್ಮ ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಗುಂಜ ನರಸಿಂಹ ಸ್ವಾಮಿ ದೇವರ ಸನ್ನಿಧಿಯ ಒಳಾಂಗಣದಲ್ಲಿ ಕಂಡು ಬರ್ತಕ್ಕಂಥ ದೇವರ ದರ್ಶನ ಇದಾಗಿರ್ತದೆ ಬಂಧುಗಳೇ.
ಇದು ಶ್ರೀನಿವಾಸರ ಸನ್ನಿಧಿ.
ಶ್ರೀ ಶ್ರೀನಿವಾಸ ಸನ್ನಿಧಿ ಇದಾಗಿರ್ತದೆ. ಸೊ ನಮ್ಮ ಗುಂಜ ನರಸಿಂಹ ಸ್ವಾಮಿ ದೇವರ ದೇವಸ್ಥಾನದ ಒಳಾಂಗಣದಲ್ಲಿ ಕಂಡು ಬರ್ತಕ್ಕಂತ ದೇವರ ದರ್ಶನವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಬಹಳ ದಿನದ ಒಂದು ನಿರೀಕ್ಷೆ, ನಾನು ಸಾಕಷ್ಟು ಬಾರಿ ಮೈಸೂರಿಗೆ ಹೋಗ್ಬೇಕಾದ್ರೆ ಸೊ ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ಬೇಕು ಅನ್ಕೊಂತಿದ್ದೆ. ಸೊ ಅದಕ್ಕೆ ಸರಿಯಾದ ಸೂಕ್ತ ಕಾಲ ಕೂಡಿ ಬಂದಿರಲಿಲ್ಲ. ಸೊ ಇಂದು ಏನು ನೂತನವಾಗಿ ಈ ಒಂದು ಭಗವಂತನ ಸನ್ನಿಧಿಯಲ್ಲಿ ದಾಸೋಹವನ್ನ ಉದ್ಘಾಟನೆಯನ್ನ ಮಾಡಿರ್ತಾರೆ. ಸೊ ಅದರ ಮೇರೆಗೆ ಆ ಗುಂಜ ನರಸಿಂಹ ಸ್ವಾಮಿ ದೇವರ ಸನ್ನಿಧಿಗೆ ಆಹ್ವಾನವನ್ನ ನೀಡಿರ್ತಾರೆ. ಆದ್ದರಿಂದ ಭಕ್ತಾದಿಗಳಿಗೆ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನ ತಿಳಿಸ್ತಾ ಇದ್ದೀನಿ. ಬೆಣ್ಣೆ ಕೃಷ್ಣ ದೇವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಸೊ ತಾವು ಏನು ಈ ಒಂದು ಮೈಸೂರು ಭಾಗವಾಗಿ ಪ್ರವೇಶವನ್ನ ನೀಡಿದಾಗ ದಯಮಾಡಿ ತಾವು ಸಹ ಇಲ್ಲಿಗೆ ಭೇಟಿಯನ್ನ ನೀಡಿ ಇಲ್ಲಿನ ಒಂದು ಮಹತ್ವವನ್ನ ತಿಳಿಯಿರಿ. ಶ್ರೀ ವರದರಾಜ ಸ್ವಾಮಿ ಸನ್ನಿಧಿ ಇದಾಗಿರ್ತದೆ. ಸೊ ಇವೆಲ್ಲ ನಮ್ಮ ಒಂದು ಸಾಂಪ್ರದಾಯಿಕವಾಗಿ ಉಳಿದುಕೊಂಡಿರ್ತಕ್ಕಂಥ ಇತಿಹಾಸಗಳು, ಸೊ ಇಲ್ಲಿನ ಒಂದು ಮಹತ್ವಗಳು, ಇಲ್ಲಿನ ಒಂದು ಮಹಿಮೆಗಳು. ಸೊ ಭಕ್ತಾದಿಗಳು ಈ ಒಂದು ಕ್ಷೇತ್ರಗಳಿಗೆ ತಾವು ಸಹ ಆಗಮಿಸಿ ಅಂತ ಈ ಒಂದು ವಿಡಿಯೋಗಳ ಮೂಲಕ ಭಕ್ತಾದಿಗಳ ಮುಂದೆ ಭಗವಂತನ ಒಂದು ಇತಿಹಾಸವನ್ನು ತಿಳಿಸ್ತಾ ಇದ್ದೇನೆ. ಶ್ರೀ ನಿಗಮಾಂತ ಮಹಾದೇಶಿಕರ ಸನ್ನಿಧಿ. ಇದ್ಯಾವ ದೇವರು ಗುರುಗಳೇ?
ಇವರು ಲಕ್ಷ್ಮೀ. ಮಾತಾಡ್ತಾರೆ.
ಗುರುಗಳೇ ಬಂದೆ, ಒಂದ್ ನಿಮಿಷ, ಹಾಗೆ ಒಂದ್ ಸ್ವಲ್ಪ ಇಲ್ಲೇ ಒಂದ್ ಸ್ವಲ್ಪ ಇದೊಂದು ವಿಡಿಯೋ ಕವರೇಜ್ ಮಾಡ್ಕೊಂತೀನಿ.
ಅವರು ಇತಿಹಾಸ ಎಲ್ಲ ಹೇಳ್ತಾರೆ.
ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಿ ಇದಾಗಿರ್ತದೆ. ಬಂಧುಗಳೇ, ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಿಯನ್ನ ಕುರಿತು ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂತ ಅರ್ಚಕರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.